ಎಲ್ರಿಗೂ ನಮಸ್ತೆ, ನಾನು ಮಧುರ. ಇದು ಬಸಳೆ ಗಿಡಗಳು ಮಳೆಗಾಲದಲ್ಲಿ ಕೊಳ್ತೋಗಬಾರ್ದು ಹೇಳಿ ಮಳೆಗಾಲ ಮುಗಿತಾ ಬಂದಾಗೆ ಕೆಲವು ಕಟ್ಟಿಂಗನ್ನು ನಾನು ಗ್ರೋ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಇದನ್ನೀಗ ನೆಡುವಂತಹ ಸಮಯ. ವಿಡಿಯೋ ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾ ಇದ್ದೇನೆ. ಸುಮಾರಿದು 15 ದಿನ ಒಂದು ತಿಂಗಳು ಹಿಂದೆ ಇದ್ದಂತಲೇ ಹೇಳ್ಬೋದು ವಿಡಿಯೋ. ಈ ರೀತಿಯಾಗಿ ಬೇರು ಬಂದಿರೋದ್ರಿಂದ ಸ್ವಲ್ಪ ಮಣ್ಣನ್ನು ಬಿಡಿಸಿಕೊಂಡು ಮತ್ತೆ ಈ ಕಟ್ಟಿಂಗನ್ನು ತಗೊಳ್ತಾ ಇದ್ದೇನೆ. ಸ್ವಲ್ಪ ಬೇರುಗಳಿಗೆ ತಾಗಿದ್ರೂ ಕೂಡ ಏನಾಗೋದಿಲ್ಲ. ಹೀಗೆ ಉದ್ದಕ್ಕೆ ಇರಬೇಕು ಬಳ್ಳಿ, ತುದಿಯಲ್ಲಿ ಮಾತ್ರ ಒಂದು ಚಿಗುರು ಇರಬೇಕು. ಸೈಡಲ್ಲೆಲ್ಲದಲ್ಲಿ ಗೆಲ್ಲುಗಳು ಬಂದಿದೆ ಅಂತಾದರೆ ಅದನ್ನು ತುಂಡು ಮಾಡಿ ತೆಗಿಬೇಕು. ಎಲೆಗಳನ್ನು ಕೂಡ ತೆಗಿತಾ ಇದ್ದೇನೆ. ಬಸಳೆ ನೆಡುವುದಕ್ಕೋಸ್ಕರ ಗುಂಡಿ ಮಾಡಿಕೊಂಡಿದ್ದೇವೆ. ಅದರಲ್ಲಿಯೇ ಈ ರೀತಿಯಾಗಿ ಬುಡವನ್ನು ನೆಟ್ಕೊಂಡು ಸ್ವಲ್ಪ ಮಣ್ಣನ್ನು ಸೇರಿಸಿಕೊಂಡ್ರೆ ಆಯಿತು. ಮತ್ತು ಉದ್ದವಾಗಿ ಬಳ್ಳಿ ಏನಿರ್ತದೆ ಅದನ್ನು ಮೇಲ್ಗಡೆಗೆ ಕಟ್ಟಿಕೊಳ್ಬೇಕು. ಬೆಳೆಯುವಂಥ ಚಿಗುರಿಗೆ ಯಾವ ಕಾರಣಕ್ಕೂ ಕೂಡ ಮಣ್ಣು ತಾಗಬಾರ್ದು. ಅದಕ್ಕೋಸ್ಕರ ಉದ್ದುದ್ದ ಬಳ್ಳಿಯನ್ನೇ ತಗೊಂಡಿದ್ದೇನೆ. ಎಷ್ಟು ಚಪ್ಪರ ಎತ್ತರಕ್ಕೆ ಹಾಕಬೇಕು ನಾವು ಅದನ್ನು ನೋಡಿಕೊಂಡು ಉದ್ದ ಬಳ್ಳಿಯನ್ನು ತಗೊಂಡ್ರೆ ಆಯಿತು. ನೀವು ತುಂಬ ತಗ್ಗಿನ ಚಪ್ಪರ ಹಾಕ್ತೀರಿ ಅಂತಾದರೆ ಇನ್ನೂ ಕೂಡ ಗಿಡ್ಡದ ಬಳ್ಳಿ ತಗೊಂಡ್ರೆ ಸಾಕಾಗ್ತದೆ. ಮೇಲ್ಗಡೆವರೆಗೆ ಬಳ್ಳಿಗೆ ಈ ರೀತಿಯಾಗಿ ಕಟ್ಟಿಕೊಂಡ್ರೆ ಆಯಿತು. ಚಿಗುರು ಒಂದೇ ಇರುವ ಹಾಗೆ ನೋಡಿಕೊಂಡ್ರೆ ಆಯಿತು. ಎರಡು ಕಂಬಗಳಿಗೆ ಅಂದರೆ ಗೂಟಕ್ಕೆ 2ರಿಂದ 3 ಬಳ್ಳಿಗಳನ್ನು ನೆಟ್ಕೊಂಡ್ರೆ ಆಯಿತು. ಹೀಗೆ ಬಿಸಿಲು ಕಾಣ್ತಾ ಇದ್ದರೂ ಸಡನ್ನಾಗಿ ಮಳೆ ಬರ್ತದೆ. ಅದಕ್ಕೆ ನೋಡಿ ಸೈಡಲ್ಲಿ ಛತ್ರಿ ಇಟ್ಕೊಂಡಿದ್ದೇನೆ. ನಮ್ಮಲ್ಲಿ ಮಳೆಗಾಲ ಇನ್ನೂ ಕೂಡ ಮುಗಿಲಿಲ್ಲ, ಅದಕ್ಕೋಸ್ಕರ. ನೆಟ್ಕೊಂಡ ನಂತರ ಹಟ್ಟಿ ಗೊಬ್ಬರವನ್ನು ಬುಡಕ್ಕೆ ಹಾಕ್ಕೊಳ್ತೇನೆ. ಆದ್ದರಿಂದ ಮಣ್ಣಿನಲ್ಲಿ ನೀರು ನಿಲ್ಲೋದಿರ್ಬೋದು ಅಥವಾ ಗಿಡಕ್ಕೆ ಬೇಕಾದಂತಹ ಗೊಬ್ಬರ ಈಗಲೇ ಸಿಕ್ಕಿದರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲದೇ ಇದ್ದರೆ ಒಮ್ಮೆ ಸಪುರವಾಗಿ ಬರಲಿಕ್ಕೆ ಶುರುವಾದರೆ ಬಸಳೆ ಬಳ್ಳಿಗಳು ಮತ್ತೆ ಅದು ದಪ್ಪನಾಗಿ ಬರುವುದು ತುಂಬ ಕಷ್ಟ ಆಗಿ ಬಿಡ್ತದೆ. ಬಸಳೆ ಚಪ್ಪರ ನಾವು ತೆಗೆದಂತಹ ಗುಂಡಿಯಲ್ಲಿ ಅರ್ಧ ಭಾಗಕ್ಕೆ ಹಾಕಿಕೊಂಡದ್ದು. ಉಳಿದ ಭಾಗದಲ್ಲಿ ನೆಡಲಿಕ್ಕೆ ಈ ರೀತಿಯಾಗಿ ಮೆಣಸಿನ ಗಿಡವನ್ನು ನಾವೇ ಬೀಜ ಹಾಕಿ ತಯಾರಿ ಮಾಡಿಕೊಂಡದ್ದು, ಅದನ್ನೇ ನಾನು ತಗೊಂಡಿದ್ದೇನೆ. ನಾವು ಮಾಮೂಲಾಗಿ ಪೇಟೆಯಿಂದ ತಂದಂತಹ ಹಣ್ಣು ಮೆಣಸಿನಲ್ಲಿ ಕೂಡ ಬೀಜವನ್ನು ತೆಗೆದುಕೊಂಡು ನಾವು ಗಿಡ ಮಾಡ್ಕೊಳ್ಬೋದು. ಸ್ವಲ್ಪ ದೂರ ದೂರದಲ್ಲಿ ನೆಟ್ಕೊಳ್ಳೋದು ನಾನು. ಇದಕ್ಕೂ ಕೂಡ ಹಾಗೆ ನೆಟ್ಟ ತಕ್ಷಣ ಹಟ್ಟಿ ಗೊಬ್ಬರವನ್ನು ಸ್ವಲ್ಪ ದೂರದಿಂದ ಹಾಕ್ಕೊಳ್ಬೇಕು. ತುಂಬ ದಪ್ಪಕ್ಕೆ ತುಂಬ ಗೊಬ್ಬರ ಹಾಕ್ಕೊಂಡ್ರೆ ಸ್ವಲ್ಪ ಇದಕ್ಕೆ ಸ್ಟ್ರಾಂಗ್ ಆದರೆ ಗಿಡ ಸಾಯ್ಬೋದು, ನೋಡಿಕೊಂಡು ಹಾಕ್ಕೊಳ್ಬೇಕು. ಬಸಳೆ ನೆಟ್ಕೊಂಡಾಗಿದೆ. ಚಪ್ಪರಕ್ಕೆ ಅಡ್ಡಡ್ಡ ಉದ್ದುದ್ದಕ್ಕೆಲ್ಲ ಕಂಬ ಇನ್ನೂ ಹಾಕ್ಕೊಳ್ಬೇಕಷ್ಟೆ ನಾನು. ಹೀಗೆ ಸಲಿಕೆ ಉಪಯೋಗಿಸ್ಕೊಂಡು ಸುಲಭದ ಚಪ್ಪರವನ್ನು ಮಾಡ್ಕೊಳ್ತಾ ಇದ್ದೇವೆ. ಇನ್ನಷ್ಟು ಕೆಲಸಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೇನೆ. Thank you.